ನಾವು ಶರಾವತಿ ಮುಳುಗಡೆ ಸಂತ್ರಸ್ತರು. ಅರವತ್ತು ವರ್ಷದಿಂದ ಅಳಸಾಲೆ ಮಳವಳ್ಳಿ ಗ್ರಾಮ ಈಚಲಕೊಪ್ಪದಿಂದ ಮುಖ್ಯ ರಸ್ತೆ ಕಾಪೇರ ಮನೆವರೆಗೂ ನಮಗೆ ಮಣ್ಣಿನ ರಸ್ತೆ ಅರವತ್ತು ವರ್ಷದಿಂದ ಅದರಲ್ಲೇ ಇದ್ದೀವಿ. ಸರ್ಕಾರ ನಮಗೆ ಮೂಲಭೂತ ಸೌಕರ್ಯ ಯಾವುದನ್ನೂ ಒದಗಿಸಿಕೊಟ್ಟಿರಲ್ಲ. ಅದಕ್ಕಾಗಿ ನಾವು ಈ ಚುನಾವಣೆ ಬಹಿಷ್ಕಾರ ಮಾಡೋಣ ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಇಡೀ ಗ್ರಾಮಸ್ಥರು ಎಲ್ಲ ಸೇರಿ ಎರಡು ಎರಡು ತಾಲೂಕು, ಸಾಗರ ತಾಲೂಕು ಸೇರುತ್ತೆ ಇದ್ರಾಗೆ.
ಮೂರು ಗ್ರಾಮ
ಸಾಗರ ತಾಲೂಕು ಬರುತ್ತೆ, ಒಂದು ಸೈಡು ಹೊಸನಗರ ತಾಲೂಕು ಬರುತ್ತೆ. ನಾವು ಯಾವುದು ಮೂಲಭೂತ ಸೌಕರ್ಯ ರಸ್ತೆ ಇವತ್ತಿನವರೆಗೂ ಮೂರುವರೆ ಕಿಲೋಮೀಟ್ರ್ ಮಣ್ಣು ರಸ್ತೆನೇ ಇದೆ. ಮಳೆಗಾಲದಾಗ ತೊಂದರೆ, ಬೇಸಿಗೆಯಲ್ಲಿ ಧೂಳು ಇದೇ ಆಗುತ್ತೆ. ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ಎಲ್ಲ ಸಮಸ್ಯೆ ಭಾಳ ಇದೆ.
ಸಾರಿಗೆ ಸೌಲಭ್ಯ ಇಲ್ಲ,
ಹಾಗಾಗಿ ಸಾರಿಗೆ ವ್ಯವಸ್ಥೆ ಇಲ್ಲ, ದೂರವಾಣಿ ಎಲ್ಲದೂ ಸ್ವಲ್ಪ ಸಂಪರ್ಕದ ವಂಚಿತರಾಗಿದ್ದೀವಿ ನಾವು.
ದೂರವಾಣಿ, ನೀರಿನ ಸೌಲಭ್ಯ, ನೀರು.
ನೀರು ಎಲ್ಲ ವಿಷಯದಲ್ಲೂ ನಾವು ಸ್ವಲ್ಪ ಹಿಂದುಳಿದಿರೋದ್ರಿಂದ ಹಿಂದುಳಿದೇ ಹೋಗ್ಬಿಟ್ಟಿದ್ದೀವಿ ನಮ್ಮ ಗ್ರಾಮ.
ಬಂದು ಇಲ್ಲ ಸಮ್ಮಾಡ್ ಕೊಡ್ತೇವೆ ಅಂತೆಲ್ಲ ಹೇಳಿ ಸಮ್ಮಾಡ್ ಹೋಗಿದ್ರು. ಇವತ್ತು ಇಷ್ಟೊತ್ತು ತನಕ ನಮ್ಮ ಊರಲ್ಲಿ ಒಂದು ಕುಡಿಯೋ ನೀರಿನ ಬಾವಿ ಸಹ ಇಲ್ಲ. ನೀವು ಬಂದು ಪರಿಶೀಲನೆ ಮಾಡಿ.
ಈಚಲಕೊಪ್ಪ ಗ್ರಾಮ
ಈಚಲಕೊಪ್ಪ ಗ್ರಾಮಕ್ಕೆ ಅಷ್ಟು ಜನ ಮುಳುಗಡೆಯರೆ.
ಈಗ ಇಷ್ಟು ಜನ ಶಾಸಕರಾಗೋದ್ರಲ್ಲ, ನೀವು ಮನವಿಯನ್ನು ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಅವರು ನಿಮಗೇನು ಹೇಳಿದ್ದಾರೆ?
ಹಾಂ, ಶಾಸಕರಿಗೆ ಕೊಟ್ಟಿದ್ದೇವೆ, ಪಂಚಾಯತಿಗೆ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ.
ಎಲ್ಲ ಕಡೆಯಿಂದನೂ ಕೊಟ್ಟಿದ್ದೀವಿ.
ಬಂದು ನೋಡಿ ಹೋಗಿದ್ದಾರೆ.
ಹ್ಞೂ.
ನಾವು ಲೇಟಾಗಿ ಬಂದ್ವಿ ಒಂಚೂರು.
ಸಂಪರ್ಕ ರಸ್ತೆಯ ಇಕ್ಕೆಲದಲ್ಲಿರುವ ಗ್ರಾಮಸ್ಥರು ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾಧಿಕಾರಿಗಳು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಶಿವಮೊಗ್ಗ, ಮಾನ್ಯ ವಿಭಾಗ ವಿಭಾಗಾಧಿಕಾರಿಗಳು ಸಾಗರ್ ಇವರ ಮುಖಾಂತರ. ಮಾನ್ಯರೇ, ವಿಷಯ ಅರವತ್ತು ವರ್ಷಗಳಿಂದ ಮೂಲ ಸೌಕರ್ಯ ನೀಡದಿರುವುದರಿಂದ ಚುನಾವಣಾ ಬಹಿಷ್ಕಾರ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಈಚಲಕೊಪ್ಪದಿಂದ ಕಾಪಿ ಶೇಷನಾಯಕರವರ ಮನೆಯವರೆಗೆ ಅಂದಾಜು ಮೂರುವರೆ ಕಿಲೋಮೀಟರ್ ಮಣ್ಣಿನ ರಸ್ತೆಯಾಗಿದೆ. ಕಳೆದ ಅರವತ್ತು ವರ್ಷಗಳಿಂದ ಶರಾವತಿ ಮುಳುಗಡೆ ಸಂತ್ರಸ್ತರು ಈ ರಸ್ತೆಯ ಇಕ್ಕೆಲಗಳಲ್ಲಿ ಸುಮಾರು ಅರವತ್ತು ಕುಟುಂಬಗಳು ವಾಸವಾಗಿದ್ದು, ಒಟ್ಟು ಜನಸಂಖ್ಯೆ ಸುಮಾರು ಮುನ್ನೂರು ಇದ್ದು, ಈ ರಸ್ತೆ ಬಿಲಗೋಡಿ ಹಾಗೂ ಕಲ್ಲುಕೊಪ್ಪ ಬಗ್ಗಳ ಸಂಪರ್ಕ ರಸ್ತೆಯೂ ಆಗಿರುತ್ತದೆ. ಈ ಮಣ್ಣಿನ ರಸ್ತೆಯನ್ನು ಇಲ್ಲಿಯವರೆಗೂ ಗ್ರಾಮಸ್ಥರ ದುರಸ್ತಿ ಮಾಡುತ್ತಾ ಬಂದಿದ್ದು, ಈವರೆಗೆ ಈ ರಸ್ತೆಯು ಡಾಂಬರೀಕರಣವಾಗಿಲ್ಲ. ಇದರಿಂದ ವೃದ್ಧರಿಗೆ ಹಾಗೂ ಶಾಲಾ ಕಾಲೇಜುಗಳಿಗೆ ಹೋಗುವ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂದು ಕಿಲೋಮೀಟರ್ ರಸ್ತೆ ಡಾಂಬರೀಕರಣಕ್ಕೆ ಶಂಕುಸ್ಥಾಪನೆಯಾಗಿದ್ದು, ಎರಡು ವರ್ಷ ಕಳೆದರೂ ಇನ್ನೂ ಕಾಮಗಾರಿ ಆರಂಭವಾಗಿಲ್ಲ. ಆರಂಭವಾಗುವ ಲಕ್ಷಣಗಳು ಯಾವುದೇ ಕಂಡುಬಂದಿಲ್ಲ. ಇತ್ತೀಚೆಗೆ ಕೆ ಪಿ ಸಿ ಎಲ್ ಕಾರ್ಗಲ್ ಇವರು ತಮ್ಮ ಸಿ ಎಸ್ ಆರ್ ಫಂಡ್ ಅಡಿಯಲ್ಲಿ ಈಚಲಕೊಪ್ಪದಿಂದ ಕಾಪಿ ಶೇಷನಾಯಕರವರ ಮನೆಯವರೆಗೆ ರಸ್ತೆ ಮಾಡಲು ಮೂರುವರೆ ಕೋಟಿ ಅಂದಾಜು ವೆಚ್ಚದಲ್ಲಿ ಪ್ರಸ್ತಾವನೆ ಕಳಿಸಿದ್ದು, ಇದಕ್ಕೆ ಸಂಬಂಧಿಸಿದಂತೆ ನಾವು ಪುರಪ್ಪೆಮನೆ ಗ್ರಾಮ ಪಂಚಾಯಿತಿ ವತಿಯಿಂದ ದೃಢೀಕರಣ ಪತ್ರ ನೀಡಿದ್ದು, ಅರಣ್ಯ ಇಲಾಖೆಯವರು ಸಹ ನಿರಪೇಕ್ಷಣಾ ಪತ್ರ ನೀಡಿದ್ದರೂ ಸಹ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಈ ರಸ್ತೆಯನ್ನು ಮಂಜೂರು ಮಾಡಲು ನಿರಾಸಕ್ತಿ ತೋರದಿರುವುದು ವಿಷಾದನೀಯ. ಆದ ಕಾರಣ ಮೂಲ ಸೌಕರ್ಯಗಳ ಕೊರತೆಯ ಬಗ್ಗೆ ಗ್ರಾಮಸ್ಥರು ಸಂಬಂಧಪಟ್ಟವರಲ್ಲಿ ವಿನಂತಿ ಮಾಡಿಕೊಂಡಿದ್ದರೂ ಯಾವುದೇ ಪ್ರಯೋಜನವಾಗದ ಕಾರಣ ರಸ್ತೆ ಆಗುವವರೆಗೂ ಈ ಬಾರಿ ಲೋಕಸಭೆ ಚುನಾವಣೆ ಮತ್ತು ಮುಂದೆ ಬರುವ ಯಾವುದೇ ಚುನಾವಣೆಯನ್ನು ಮತದಾನ ಮಾಡಲು ಬಹಿಷ್ಕಾರ ತೀರ್ ಮಾಡಲು ತೀರ್ಮಾನಿಸಿದ್ದೇವೆ.